ಯಾಕೋ ಬಂಗಾರಮ್ಮನ ಮಗಳು ಒಂಥರ ಮಾತಾಡ್ತಾಳೆ. ಒಂಥರ ಅಂದರೆ ಒಂಥರ ಮೇಡಮ್ ಅನ್ಬೇಡ ಅಂತಾಳೆ. ಅಷ್ಟಕ್ಕೆ ಏನು ಮಾಡಲಿ, ಏನಿಷ್ಟ ಅಂತ ಕೇಳ್ತಾಳೆ. ನಾಚ್ಕ ನಾಚ್ಕ ಮಾತಾಡ್ತಾಳೆ. ಓಹೋ, ಏನಪ್ಪ ಸಮಾಚಾರ? ಅವ್ರ ಮಗಳನ್ನೇ ಪಟಾಯಿಸ್ಕೊತಿದ್ಯ ಹೆಂಗೆ? ಏ ನೀನೊಬ್ಬ ಹಿಂಗೆಲ್ಲ ಮಾಡ್ತಿದ್ರು, ಅದಕ್ಕೆ ಹೇಳ್ದೆ. ಹೋಗ್ಲಿ ಬಿಡು, ನಡಿ.
ಶಿವ ಅವರೇ, ಬನ್ನಿ ನಾಷ್ಟ ಮಾಡಿರಿ.
ಅಯ್ಯೋ ಮೇಡಮ್, ನೀವ್ಯಾಕೆ ಬರಕ್ಕೆ ಹೋದ್ರಿ ಇಲ್ಲಿ?
ಲೇಟ್ ಆಯ್ತಲ್ಲ, ಅದಕ್ಕೆ ಕರೆಯೋಣ ಅಂತ ಬಂದೆ. ಇಲ್ಲೇ ತಂದ್ಕೊಡ್ಲಾ?
ಬೇಡ ಬೇಡ, ನೀವು ಹೋಗಿ, ನಾನು ಆಮೇಲೆ ಬಂದು ಮಾಡ್ತೀನಿ.
ಇಲ್ಲ ಬನ್ನಿ.
ಇನ್ನೂ ಕೆಲಸ ಇದೆ, ಆಮೇಲೆ ಬರ್ತೀನಿ, ಹೋಗಿ. ಯಾಕೆ ಬಂದಿರೋದೆಲ್ಲ? ಎಲ್ಲ ಚೆನ್ನಾಗಿರಲ್ಲ, ಅಮ್ಮವ್ರಿಗೆ ಗೊತ್ತಾದರೆ ಬೈತಾರೆ.
ಗೊತ್ತಾಗೋಕೆ ಯಾರು ಹೇಳ್ತಾರೆ? ಅವರಿಲ್ಲ, ಎಲ್ಲ ಹೊರಗಡೆ ಹೋಗೋರೆ.
ಒಂದು ಅರ್ಧ ಗಂಟೆ ಬಿಟ್ಟು ಬರ್ತೀನಿ, ಹೋಗಿ.
ಪರವಾಗಿಲ್ಲ, ಅರ್ಧ ಗಂಟೆ ತನಕ ಇಲ್ಲೇ ಕಾಯ್ತೀನಿ.
ನೋಡೋ, ಇದನ್ನೇ ಹೇಳಿದ್ ನಾನು. ಯಾಕೆ ಹಿಂಗೆ ಮಾತಾಡ್ತಾರೆ ಹೆಂಗೇನಾ ಇವರು? ನನಗೇನೋ ಗೊತ್ತು, ನನ್ನ ಜೊತೆ ಯಾವತ್ತಿಂಗೆಲ್ಲ ಮಾತಾಡೇ ಮಾತೇ ಆಡಿಲ್ಲ. ಮಗ ನಿನಗೆ ಕಾಳಾಗ್ತಿರ್ಬೇಕೇನೋ. ಆರೋಗ್ಯ ಬಯಸಿದ್ದು ಅಲೋ ಅನ್ನ, ವೈದ್ಯರು ಹೇಳಿದ್ದು ಅಲೋ ಅನ್ನ. ನೀನು ಇದಕ್ಕೆ ತಾನೇ ಇಲ್ಲಿಗೆ ಬಂದಿರೋದು? ಒಳ್ಳೆ ಹುಡುಗಿನೇ ಪಟಾಯಿಸ್ತೆ ಬಿಡು, ಇವಳನ್ನೇ ಲವ್ ಮಾಡೋ. ನೀನೊಬ್ಬ. ಹ್ಞೂ ಮಚ್ಚ, ಒಳ್ಳೆ ಶ್ರೀಮಂತರು. ಲವ್ ಶ್ರೀಮಂತರಿಗೆ ಎಷ್ಟು ಜನ ಬೇಕು? ನಮ್ಮಪ್ಪ ಅಮ್ಮ ಬೇರೆ ಬೇರೆ ದೇಶದಿಂದ ಕರ್ಕೊಬರ್ತಾರೆ, ಅಲ್ಲಿ ಬಿಟ್ಟು ಇಲ್ಲಿಗೆ ಬರ್ಬೇಕಿತ್ತ? ಹಳ್ಳಿ ಹುಡುಗಿ ಬಡ್ತಂದ ಹುಡುಗಿ ಬೇಕು ಅಂತ ಬಂದಿರೋದಲ್ವಾ? ಸರಿ ಬಿಡಪ್ಪ, ರೋಗಂಗೆ ಕಾಣ್ತಿಲ್ಲ, ನಿಂತ್ಕೊಳ್ಳಂತೆ ಬಾ.
ಹುಡುಗ ಹುಡುಗ ಓ ನನ್ನ ಮುದ್ದಿನ ಹುಡುಗ, ಮುದ್ ಮಾಡೋಕು ಕಂಜೂಸು ಬುದ್ಧಿ ಬೇಕಾ?
ಲೋ, ಆಡೆಲ್ಲ ಹೇಳ್ತಾಳಲ್ಲ, ನಮಗೇನು, ಸುಮ್ ಕೆಲಸ ಮಾಡು ನಡಿ.
ಅಯ್ಯೋ ಟೈಮ್ ಆಗೋಯ್ತಲ್ಲ, ಓ ಬಂದಳನ್ನೇನು. ಶಿವು ಮನೆ ಹತ್ರನೇ ಇರ್ತೀನಿ, ಬಂದ್ಬಿಡು, ಹೋಗ್ತೀನಿ ನಾನು, ಟೈಮ್ ಆಯ್ತು.
ದಯಮಾಡ್ಸಿ. ಒಳ್ಳೆ ಮೆಂಟ್ಲು ಸವಾಸ ಐತಲ್ಲ ಗುರು. ಲೋ ಮಚ್ಚ, ಅಲ್ಲಿ ನೋಡು. ಲೋ, ಇವಳು ನೆನ್ನೆ ಹೋಯ್ತಿಲ್ಲಲ್ಲ ಅವಳೆ ಅಲ್ವಾ? ಹ್ಞೂ ಮಚ್ಚ, ನೀನೇ ಹೇಳ್ದಲ್ಲೋ ಇವಳು ನನಗೆ ಅಂತ ಆದರೆ ಮತ್ತೆ ಸಿಕ್ಕೇ ಸಿಗ್ತಾಳೆ ಅಂತ. ಇವಳೇ ಇರ್ಬೇಕೇನೋ ನಿನ್ನ ಮದ್ವೆ ಆಗೋಳು. ನೋಡು, ಮಾತಾಡ್ಸು. ಹಂಗಂತೀಯಾ? ಈ ಕಡೆ ಯಾಕೋ ಬತ್ತಾಳೆ? ಅಯ್ಯೋ, ಇಲ್ಲೆಲ್ಲ ಪಕ್ಕದಲ್ಲಿ ಗದ್ದೆಗಳವೆ, ಅವರವ್ ಇರ್ಬೇಕೇನೋ, ಅದಕ್ಕೆ ಹೋಯ್ತಾಳೆ. ಎಲ್ಲರೂ ಹಿಂಗೆ ಹೋಗ್ಬೇಕು ಈ ತೋಟದ ಮೇಲೆಯ. ಹೌದಾ? ಮಾತಾಡ್ಸ್ಬಿಡ್ಲ ಮಗ? ನಿನ್ನೇನೋ ಕಣ್ಮುಂದೆ ಬಂದಿದ್ಲು, ಇವತ್ತು ಅದೇ ಹುಡುಗಿ ಬತ್ತಾಳೆ ಅಂದರೆ ಏನೋ ಇರಬೇಕು, ಮಾತಾಡ್ಸ್ಲೇನೋ? ಅದ್ರಲ್ಲೇನೋ ಮಾತಾಡ್ಸು. ಭಯ ಆಗ್ತಿದೆ ಕಣೋ. ಹೊಟ್ಟೋಗ್ತಾಳೆ, ಮಾತಾಡ್ಸು. ಎಕ್ಸ್ಕ್ಯೂಸ್ ಮೀ, ಏನೋ ರೋಡಲ್ಲಿ ಹೋಗೋ ಹುಡುಗಿರ್ನೆಲ್ಲ ಕರೆದು ಮಾತಾಡ್ತೀಯಲ್ಲ, ನಾಚಿಕೆ ಆಗಲ್ವಾ ನಿಮ್ಗೆ? ಯಾರು ಅಕ್ಕ ತಂಗಿರಿಲ್ವಾ? ಅಯ್ಯಪ್ಪ, ಅದು ಆಗಲ್ಲ. ಏನ್ ಆಗಲ್ಲ ಈಗಲ್ಲ? ಏನ್ ಅನ್ಕೊಂಡ್ಬಿಟ್ಟಿದ್ದೀರಾ ಹೆಣ್ಮಕ್ಳಂದ್ರೆ? ರೋಡಲ್ಲಿ ನೆಮ್ಮದಿಯಾಗಿ ಓಡಾಡಕ್ಕೂ ಆಗಲ್ವಾ? ನಿಮ್ಮಂತವ್ರ ಹಿಂದೆನೆ ಹೆಣ್ಮಕ್ಳು ಮನೆಯಿಂದ ಆಚೆ ಬರೋಕೆ ಅವ್ರ ಅಪ್ಪ ಅಮ್ಮ ಕಳ್ಸಕ್ಕೆಲ್ಲ ಭಯ ಪಡೋದು. ಛೇ, ನಿಮ್ಮ ಅಕ್ಕ ತಂಗಿರಂಗೆ ಅಂತ ತಿಳ್ಕೊಳ್ರು. ಬಂದ್ಬಿಡ್ತವೆ ಹಿತ್ಕೆ ಅಂತ ಕಾಯ್ಕೊಂಡು ನಿಂತಿರ್ತವೆ, ಓಡಾಡಂಗೂ ಇಲ್ಲ. ಅಯ್ಯೋಯ್ಯೋ, ಇಷ್ಟೊಂದು ಭಯ ಅಂತ ನಾನೇನ್ ಮಾಡಿದೆ? ಮತ್ತೇನಕ್ಕೆ ಕರೆದು ಮಾತಾಡ್ಸೋದು? ಸುಮ್ಮನೆ ಕೆಲಸ ಮಾಡೋಕ್ಕಾಗಲ್ವಾ? ಸಾರಿ ಸಾರಿ, ನೀವು ಹೋಗಿ. ಇನ್ನೊಂದ್ಸಲ ಈ ಥರ ಎಲ್ಲ ನಡ್ಕೊಂಡ್ರೆ ನಾನು ಸುಮ್ಮನೆ ಇರಲ್ಲ. ಆಯ್ತಾಯ್ತು, ನೀವು ಹೋಗಿ. ಅಲ್ಗಿಂಚ್ಕೊಂಡು ನಿಂತ್ಕೊಬಿಡ್ತವೆ. ಇವರಿಂದ ನೆಮ್ಮದಿಯಾಗಿ ಓಡಾಡಂಗೂ ಇಲ್ಲ ಹೊರಗಡೆ ನಾವು. ಛೇ, ಏನೋ ಅವಳು ಅಷ್ಟೊಂದು ಹೋಗಿದ್ರು ಈ ಥರ ಕಿಸಿತಾ ಇದೆಯಾ? ಖುಷಿ ಆಯ್ತು ಕಣೋ, ನಮ್ಮ ಹುಡುಗಿ ಇವಳೆ ಅಂತ ಫಿಕ್ಸ್ ಆಗೋದೆ. ಹಾ, ಈ ಬಜಾರಿನ? ಹ್ಞೂ ಮಚ್ಚ, ಹಿಂಗೆ ಇರ್ಬೇಕು ಹುಡುಗಿರಂದ್ರೆ. ನೀವಾಗ ಬಂದು ಆಡಾಡ್ತಿಲ್ಲ, ಅವಳ ಥರ ಇದ್ರೆ ನಂಗೆ ಇಷ್ಟ ಆಗಲ್ಲ. ನನ್ನಿಂದ ಹುಡುಗಿರು ಬೀಳ್ಬಾರ್ದು ಮಚ್ಚ, ನಾನು ಅವರಿಂದ ಬೀಳ್ಬೇಕು. ಬೈದಿದ್ ನೋಡಿ ತುಂಬಾ ಖುಷಿ ಆಯ್ತು. ನನಗಂತೂ ಹುಡುಗಿ ಸಿಕ್ಕಾಯ್ತು, ಇನ್ನೇನಿದ್ರು ಲವ್ ಮಾಡೋದೊಂದೇ ಬಾಕಿ. ಅಯ್ಯೋ ಕರ್ಮ, ಅಂತೆಂತ ಹುಡುಗಿರೆಲ್ಲ ಬೀಳ್ತಾರೆ, ರಾಕ್ಷಸಿಂದ ಬಿದ್ದಿದೆಯಲ್ಲೋ. ಅಯ್ಯೋ, ನೋಡಿದ್ರೆ ಹಂಗೆ ಅನ್ಸಲ್ಲ ಕಣೋ, ಏನೋ ಹುಡುಗರು ರೇಗಿಸ್ತಾರೆ ಅಂತ ಆ ರೀತಿ ಬಜಾರಿ ಥರ ಆಡಿರ್ತಾರೆ ಅಷ್ಟೇ, ತುಂಬ ಸಾಫ್ಟು ಅಂತ ಅನ್ಸುತ್ತೆ. ಏನಪ್ಪ ನಿನ್ನ ಲೈಫು ನಿನ್ನ ಇಷ್ಟ, ಹಂಗೆ ಅನ್ಕೊಂಡು ತೆಪ್ಪಗಿರು ನೀನು. ನಾಳೆಯಿಂದ ನನ್ನ ಕೆಲಸ ಶುರು. ಲೋ, ಹೆಲ್ಪ್ ಮಾಡೋ, ಅವ್ರ ಮನೆಯಲ್ಲಿ ಅವ್ರ ಊರು ಯಾವ್ದು ಅಂತ ತಿಳ್ಕೊಳ್ಳೋ. ನಾನು ಫಾಲೋ ಮಾಡಬೇಕಾ? ಅದೆಲ್ಲ ಆಗಲ್ಲಪ್ಪ, ಹೋಗ್ಲಿ ಬಿಡು, ನೀನೇನು ಮಾಡಬೇಡ, ನಾನೇ ಎಲ್ಲ ಮಾಡ್ತೀನಿ. ಸರಿ, ನೀನು ಕೆಲಸಕ್ಕೆ ಅಂತ ಬಂದಿರೋದು ಕೆಲಸನೂ ಮಾಡು. ಆಯ್ತಾಯ್ತು, ನೋಡ್ತೀನಿ ಅವಳು ಯಾವ ಕಡೆ ಹೋಗ್ತಿದ್ದಾಳೆ ಅಂತ. ಓ, ಸುಮ್ಮನಿರೋ, ಏನಾಗಲ್ಲ. ಅಂತೂ ಇವನ್ಗೆ ಹುಡುಗಿ ಸಿಕ್ಕಾಯ್ತು. ಏನಿದ್ರು ಬೀಳಿಸ್ಕೊಳ್ಳೋದೊಂದು ಬಾಕಿ. ಲವ್ ಮಾಡೋದಕ್ಕೆ ಇನ್ನೋದು ಎಷ್ಟು ಉಗಿಸ್ಕೋಬೇಕು ಇವನೊಳ ಕೈಲಿ. ಅಲ್ಲ, ಬಂಗಾರಮ್ಮನ ಮಗಳು ಅಷ್ಟು ಚೆನ್ನಾಗಿ ಹಿಂದೆ ಬಿದ್ದಾಳೆ, ಅವಳನ್ನ ಬಿಟ್ಟು ಇವಳಿಂದೆ ಹೋಯ್ತಾನಲ್ಲ, ಏನಪ್ಪ ಅವನಿಷ್ಟ. ಆದ್ರೆ ಹುಡುಗಿ ಪುಣ್ಯ ಮಾಡಿದಾಳು ಬಿಡು ಅಂತ ಮನೆ ಸೇರಕ್ಕೆ. ಬೀಳ್ಬೇಕಲ್ಲ ಅವಳು ಕೆಲ್ಸದವನು ಅಂತ. ನೋಡ್ದೇನ ಯಾವ ಕಡೆ ಹೋಯ್ತಾಳೆ ಅಂತ? ಗೊತ್ತಾಗಿಲ್ಲ ಮಗ, ಬೇಗ ಹೊರಟೋಗಳೆ. ನೋಡ್, ನಿನ್ ಕೆಲ್ಸದಳು ಅಂದ್ರೆ ಬೀಳ್ತಾಳೇನೋ? ಬೀಳ್ತಾಳೆ ಅಲ್ವಾ? ಬಿದ್ರೆ ನನ್ನ ಅದೃಷ್ಟ, ಒಳ್ಳೆ ಹುಡುಗಿ ಅಂತ ಅನ್ಕೋತೀನಿ. ಬೀಳಲಿಲ್ಲ ಅಂದ್ರೆ ಪರವಾಗಿಲ್ಲ, ಆಸ್ತಿಗೆ ಆಸೆ ಪಡ್ತಾಳೆ ಅಂತ ಅನ್ಕೊಂಡು ಸುಮ್ಮನಾಗ್ತೀನಿ ಅಷ್ಟೇ. ಸರಿ ಬಿಡಪ್ಪ, ನಡಿ ಆ ಕಡೆ ಹೋಗೋಣ. ಬಂಗಾರಮ್ಮ ಬಂದ್ರೆ ಬಿಡ್ತಾರಾ? ಕೆಲಸನೇ ಆಗಿಲ್ಲ ಅಂತ ಬೈತಾರೆ. ನಡಿ, ನಮ್ಮ ಅಪ್ಪಂಗೊಂದು ಫೋನ್ ಮಾಡಿ ಬರ್ತೀನಿ, ನಂಗೆ ಹುಡುಗಿ ಸಿಕ್ಕಿದ್ಲು ಕಣಪ್ಪ ಅಂತ. ಇನ್ನೂ ಕನ್ಫರ್ಮ್ ಆಗಿಲ್ಲ, ಆಲೇ ಫೋನ್ ಮಾಡ್ತೀಯಾ? ನಿನ್ನ ನಡಿಯಪ್ಪ.
ಮುಂದುವರಿಯುವುದು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.